ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಡೋರ್ ಓಪನ್ ಮಾಡಿ ಪ್ರಕೃತಿಗೊಂದು ನಮಸ್ಕಾರ ಹಾಕೋಣ ಅಂತೇಳಿ ಹೊರಗಡೆ ಬಂದೆ. ಇನ್ನೂ ಕತ್ಲಾಗೇ ಇದೆ, ಲೈಟ್ಸ್ ಮಾತ್ರ ಆನ್ ಆಗಿದೆ ಹೊರಗಡೆ. ಅದಾದಮೇಲೆ ಕಿಚನಿಗೆ ಬಂದು ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಮೇಲೆ ಸ್ವಲ್ಪ ಪಾಟ್ ಇಟ್ಟಿರ್ತೀನಿ, ನೋಡೋಣ ಹೇಗಿದೆ, ಒಣಗಿದೆಯಾ ಅಥವಾ ಹೇಗಾಗಿದೆ ನೋಡೋಣ ಅಂತೇಳಿ ಮೇಲೆ ಬಂದೆ. ಇದಕ್ಕೆ ಮುಂಚೆ ಹಿಫ್ ಈ ಪಾಟ್ಗಳೆಲ್ಲ ಮನೆ ಮುಂದೆನೇ ಇಟ್ಟಿರ್ತೀನಿ. ಇವಾಗ ಚಳಿಕಾಲ ಅಲ್ವಾ, ಹಾಗಾಗಿ ಇದು ಮನೆ ಮುಂದೆ ಅಷ್ಟು ಬಿಸಿಲು ಬರಲ್ಲ ಅಂತ ಅಂದ್ಕೊಂಡು ಮಾಡಿ ಮೇಲೆ ತೆಗೆದು ಇಟ್ಟಿರ್ತೀನಿ. ಇದೇನು ಚೆಂಡು ಹೂವಿನ ಗಿಡಗಳೆಲ್ಲ ಬಂದಿದೆಯಲ್ಲ, ಅದು ನಾನು ಒಂದೇ ಒಂದು ಹಾಕಿದ್ದೆ. ಇವಾಗ ಒಂದು ಏಳೆಂಟು ಪಾಟಲ್ಲಿ ಇದೆ, ಕೆಳಗಡೆ ಮೇಲೆ ಎಲ್ಲ ತುಂಬ ಹೂಗಳು ಬಿಡುತ್ತೆ. ಈ ಟೊಮೊಟೊ ಗಿಡನೂ ಅಷ್ಟೇ, ನಾನೇನು ಹಾಕಿಲ್ಲ, ಅದಾಗಿ ಅದೇ ಬಂದಿದೆ.
ಬಾಯ್
ನೋಡಿ ಬಾಯಿ, ಇವನ ಹೆಸರು ಬಾಯ್, ಜರ್ಮನ್ ಶೆಪರ್ಡು.
ಏನಾಯ್ತು?
ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾನೆ ಮಾತಾಡ್ಸಿದ್ರೆ.
ಹಾಂ.
ಅದೆಲ್ಲ ಮುಗಿಸ್ಕೊಂಡು ನಾನು ಕೆಳಗಡೆ ಬರ್ತೀನಿ. ಕೆಳಗಡೆ ಬಂದು ಸಾವಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸಾವಿಗೆ ಉಪ್ಪಿಟ್ಟಿಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡಬೇಕು ಅಂತ ಅಂದರೆ, ಟೇಸ್ಟ್ ಬೇಕು ಅಂತ ಅಂದರೆ ಕ್ಯಾಪ್ಸಿಕಮ್ಮು ಮತ್ತು ಮೊಟ್ಟೆ ಹಾಕಿ ಹೆವಿ ಟೇಸ್ಟ್ ಇರುತ್ತೆ ಮತ್ತು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ನಮಗೆ ಯಾವಾಗಲಾದರೂ ಏನಾದರೂ ಒಂದು ಕಹಿ ಘಟನೆ ಏನಾದರೂ ಆದರೆ ನಾವು ವಾಸ್ತು ಸರಿ ಇಲ್ವೇನೋ ಅಂತ ಅಂದ್ಕೊಂಡು ಮನೇಲಿ ಏನೇನು ಚೇಂಜ್ ಮಾಡಬೇಕು ಅದೆಲ್ಲ ಚೇಂಜ್ ಮಾಡ್ತಾ ಇರ್ತೀವಿ. ತಿನ್ನೋ ಊಟ ಚೇಂಜ್ ಮಾಡ್ತೀವಿ, ಬಟ್ಟೆ ಚೇಂಜ್ ಮಾಡ್ತೀವಿ, ಕೆಲವೊಂದೆಲ್ಲ ಚೇಂಜ್ ಮಾಡಿ ಮಾಡ್ತಾ ಬರ್ತೀವಿ. ಮೇಯ್ನಾಗಿ ಚೇಂಜ್ ಮಾಡಬೇಕಾಗಿರೋದು ಏನು ಅಂತ ನಮಗೆ ಗೊತ್ತಾಗೋದೇ ಇಲ್ಲ. ಮೇಯ್ನಾಗಿ ಏನು ಚೇಂಜ್ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಕೆಲವೊಂದು ಗುಣಗಳಿರುತ್ತೆ, ಅದನ್ನು ಚೇಂಜ್ ಮಾಡಿದರೆ ಮೋಸ್ಟ್ಲಿ ನಮಗೆ ಸರಿಯಾಗಿ ಆಗ್ಬೋದು, ಕೆಲವೊಂದು ಸರಿಗೆ ಬರ್ಬೋದು. ಅದನ್ನು ಫಸ್ಟು ಚೇಂಜ್ ಮಾಡ್ಕೋಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮ್ಮ ಕನ್ವರ್ ಸೋಫಾ ಮೇಲೆ ಕೆರೀತಾ ಇದ್ದಾನೆ. ಯಾವಾಗ ನೋಡಿ ಎಲ್ಲಿ ಕುತ್ಕೋಬೇಕಂತಂದ್ರೂ ಅವನು ಕೆರೆದು ಬಿಟ್ಟು ಒಂದೆರಡು ರೌಂಡ್ ಹಾಕಿ ಕುತ್ಕೊಳ್ತಾನೆ. ಅವನ ಪಕ್ಕ ಒಂದು ಬೆಕ್ಕು ಕುತ್ಕೊಂಡಿದ್ದಾನಲ್ಲ, ಇವನಿಗೇನಾಯ್ತಪ್ಪ ಕೆರೆದು ಯಾವಾಗ ನೋಡು ಕೆರೆದು ಕೂರುತ್ತಾನೆ ಅನ್ನೋ ಥರ ಇದೆ. ಅವನು ಅವನನ್ನೇ ನೋಡಿಕೊಂಡೇ ಇದ್ದಾನೆ. ಉಪ್ಪಿಟ್ಟಾಯಿತು. ಉಪ್ಪಿಟ್ಟು ತಿಂದು ನಾನು ಅಮ್ಮ ಮನೆಗೆ ಹೋಗಬೇಕು. ನೋಡಿ, ಅದಕ್ಕೆ ಮುಂಚೆ ನಮ್ಮ ಬೇಬಿ ಇದು ಎಷ್ಟು ಚೆನ್ನಾಗಿದ್ದಾನೆ. ಅವ್ರ ಅಮ್ಮ ಜೊತೇಲಿ ಮಲಗಿರ್ತಾನೆ ನೈಟೆಲ್ಲ. ಮುಂಜಾನೆ ಎದ್ದು ನಾವು ಹೊರಗಡೆ ಬಂದರೆ ಹೋಗಿ ರೂಮಲ್ಲಿ ಕುತ್ಕೊಂಡ್ಬಿಡ್ತಾನೆ. ಸಾಫ್ಟ್ ಬೆಡ್ಶೀಟ್ ಅಲ್ವಾ, ಅದ್ರಲ್ಲಿ ಮೇಲೆ ಕುತ್ಕೊಂಡು ಅವ್ನಿಗಿಷ್ಟ ಬಂದಂಗೆ ಒದ್ದಾಡಿ ಅವನು ಸ್ವಲ್ಪ ಹೊತ್ತು ಟೈಮ್ ಕಳೆದು ಆಮೇಲೆ ಹೊರಗಡೆ ಬರ್ತಾನೆ. ತುಂಬ ಕ್ಯೂಟಾಗಿದ್ದಾನೆ. ತಿಂಡಿ ಮುಗಿಸಿ ನಾನು ಅಮ್ಮ ಮನೆಗೆ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನನ್ನ ಮಗಳು ಇಬ್ಬರು. ನಮ್ಮ ಮನೆಯವರು ಬಾಮ ಬಿಟ್ಟು ಹೋಗ್ತೀನಿ, ನಂಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ.
ಅಮ್ಮ ಮನೆಗೆ ಹೋಗಿ ತುಂಬ ತಿಂಗಳು ಆಗಿತ್ತು. ನಾನು ಇವತ್ತು ಹೋಗ್ತಾ ಇದ್ದೀನಿ ತುಂಬ ದಿವಸದ ನಂತರ. ನಮ್ಮ ತಂಗಿ ಮನೆ ಕೂಡ ಅಲ್ಲೇ ಇರೋದು. ನಮ್ಮ ತಂಗಿ ಚಿಕನ್ ಸಾರು ಮಾಡಿದ್ಲು, ನಾಟಿ ಕೋಳಿ ಸಾಂಬಾರು ಮಾಡಿ ನಮ್ಮಮ್ಮ ದೋಸೆ ಹಾಕ್ಕೊಟ್ರು. ತಿಂದುಬಿಟ್ಟು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ಡಾಕ್ಟ್ರ್ ಶಾಪ್ ಹತ್ರ ಬರ್ತೀವಿ. ನನ್ನ ಮಗಳಿಗೆ ಕಿವಿ ಚುಚ್ಚಿಸ್ಬೇಕಾಗಿತ್ತು ಡಾಕ್ಟರ್ ಹತ್ರ ಹೋಗಿ. ಅಲ್ಲಿ ಡಾಕ್ಟರ್ ಹತ್ರ ಹೋದರೆ ಸ್ವಲ್ಪ ನೋವು ಕಮ್ಮಿ ಇರುತ್ತೆ ಅಂತ ಅಂದ್ಕೊಂಡು ಅಲ್ಲಿ ಡಾಕ್ಟರ್ ಹತ್ರ ಹೋಗ್ತೀನಿ ನಾನು, ನಮ್ಮಮ್ಮ ಮತ್ತು ನನ್ನ ಮಗಳು. ಆ ಡಾಕ್ಟರ್ ಫಸ್ಟು ಬೆಂಡ್ ಇಂಜೆಕ್ಷನ್ ಮಾಡ್ತಾರೆ ಎರಡು ಕಿವಿಗೂ. ಬೆಂಡ್ ಇಂಜೆಕ್ಷನ್ ಮಾಡಿ ಆಮೇಲೆ ಹೋಲ್ ಮಾಡಿ ಆಮೇಲೆ ಓಲೆ ಹಾಕ್ತಾರೆ. ಒಂದು ಕಿವಿಗೆ ಇಂಜೆಕ್ಷನ್ ಮಾಡೋದಕ್ಕೆ ಹಂಡ್ರೆಡ್ ರುಪೀಸ್ ಏನೋ ತಗೊಳ್ತಾರೆ. ಮುಂಚೆ ಅವಳಿಗೆ ಹೋಲ್ ಮಾಡಿದರು ಅದೇ ಡಾಕ್ಟರು. ಕಾರಣಾಂತರದಿಂದ ಅವಳು ಒಂದೆರಡು ದಿವಸಕ್ಕೆ ಓಲೆ ತೆಗೆದಿಟ್ಟಿದ್ಲು, ಅದು ಹೋಲ್ ಮುಚ್ಚೋಗಿತ್ತು.
ಬೇಬಿ, ಯಾರು ಹೊಡೆದ್ರು?
ಅಲ್ಲಿ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದರೆ ನಮ್ಮ ಕನ್ವರ್ ನೋಡಿ ಎಷ್ಟೊಂದು ಸ್ಯಾಡಾಗಿ ಬಾಗ್ಲ ಹತ್ರ ಮಲ್ಕೊಂಡಿದ್ದಾನೆ.
ಎದ್ದೇಳ ಮೇಲೆ.
ಅಲ್ಲಿಂದ ಒಳಗಡೆ ಬಂದರೆ ಬೆಕ್ಕುಗಳೆಲ್ಲ ಕಿತ್ತಾಡ್ತಾ ಇರುತ್ತೆ. ಇದೆಲ್ಲ ನೋಡೋಕ್ಕಾಗ್ದಿರ ಅವನು ಯಾರು ಇವ್ರನ್ನ ಕೇಳೋರು ಯಾರು ಇಲ್ವಲ್ಲಪ್ಪ ಅಂತ ಅಂದ್ಕೊಂಡು ಹೋಗಿ ಸ್ಯಾಡಾಗಿ ಅಲ್ಲಿ ಬಾಗ್ಲ ಹತ್ರ ಕೂತಿರ್ತಾನೆ. ಅಪ್ಪ ಅಮ್ಮನ ಮಾತಾಡಿಸ್ಕೊಂಡು, ನಮ್ಮ ತಂಗಿನ ಮಾತಾಡಿಸ್ಕೊಂಡು, ನಮ್ಮ ಕಿ ಕವಿ ಸಾರಿ ನಮ್ಮ ಪೂಜಾಗೆ ಓಲೆ ಹಾಕ್ಕೊಂಡು ಮನೆಗೆ ಬಂದೆ. ತುಂಬ ಖುಷಿ ಆಯಿತು. ತುಂಬ ದಿವಸದ ನಂತರ ನಾನು ಅಪ್ಪ ಅಮ್ಮ ಮನೆಗೆ ಹೋಗಿದ್ನಲ್ಲ, ಅದೊಂಥರ ಖುಷಿ. ಬೇರೆ ಎಲ್ಲಿ ಹೋದ್ರೂ ಅಪ್ಪ ಅಮ್ಮ ಮನೆಗೆ ಹೋದಷ್ಟು ಖುಷಿ ಬೇರೆ ಎಲ್ಲೂ ಸಿಗಲ್ಲ.
ಊಟ ಬೇಕಾ? ಆಚೆ ಹೋಗ್ಬೇಕಾ? ಊಟ ಬೇಕಾ?
ಇವತ್ತಿನ ಬ್ಲಾಗ್ ಇಷ್ಟೇ.
ಹಾಂ,
ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.
ನಡಿ, ಹಗ್ಗ ಹಾಕೋ, ಚಪ್ಪಲ್ ಹಾಕೋ, ನಡಿ. ಕೊಡಿ ಸೆಕೆಂಡ್.
ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.
Cutie ಕರಿ ನೀನು ಗುಂಡು.